ಚೆನ್ನಾಗಿದೆ ಸರ್. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ಚೇತನ್ ಅಂತ.
ಚೇತನ್ ಅಂತ. ಸರ್, ಯಾವ ಊರು ಇದು?
ರಾಮಗೊಂಡನಹಳ್ಳಿ.
ಯಾವ ಡಿಸ್ಟಿಕ್ಕು ಮತ್ತು ಯಾವ ತಾಲೂಕು ಬರುತ್ತೆ?
ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಸರ್, ಇವಾಗ ನಮ್ಮ ರಿಗ್ ಬಂದು ಇಲ್ಲಿ ಕೆಲಸ ಮಾಡಿದಲ್ವಾ, ಏನು ಕೆಲಸ ಮಾಡ್ತು ಮತ್ತು ಏನೆಲ್ಲ ಇದು ಮಾಡಿಸ್ಕೊಂಡಿದ್ದೀರಾ ಸ್ವಲ್ಪ ಹೇಳ್ತೀರಾ?
ಈ ಬೋರ್ ಬಂದು 800 ಫೀಟ್, 850 ಅಡಿ.
ಹಾಂ.
ಇದು 700 ಚಿಲ್ಲರೆಯಲ್ಲಿ ಕೇಬಲ್ಲು ಮತ್ತು ಲೆಂತು 338 ಲೆಂತು, ಮೋಟ್ರು, ಪಂಪು ಇದೆಲ್ಲ ಕೇಸಿಂಗು ಇದೆಲ್ಲ ಡ್ಯಾಮೇಜ್ ಆಗಿ 6 ತಿಂಗಳಿಂದ ನೀರು ಪ್ರಾಬ್ಲಮ್ ಇತ್ತು.
ಹ್ಞೂ. ಹಾಂ. ಹಾಂ.
ಹೊಸ ಬೋರ್ ಹಾಕ್ಸೋಕೆ ಹೋದರೆ 5-6 ಲಕ್ಷ ಖರ್ಚಾಗುತ್ತೆ.
ಹಾಂ.
ಅದು ಸಕ್ಸಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ.
ಹಾಂ.
ಇದರಲ್ಲಿ ನೀರು ಇರೋದು ಕನ್ಫರ್ಮ್ ಇತ್ತು.
ಹಾಂ.
ಹಾಗಾಗಿ ನಾವು ಇದನ್ನು ಈ ಥರ ನಮಗೆ ಬೋರ್ಗೆ ಇನ್ಫಾರ್ಮೇಷನ್ ಮೊದಲು ಬೇರೆ ಪಾಯಿಂಟ್ ಮಾಡಿದರು ಇವರು, ನೋಡಿದ್ವಿ.
ಹಾಂ.
ಅದನ್ನು ನೋಡಿ ನಾವು ಇವ್ರಿಗೆ ಕಾಲ್ ಮಾಡಿದ್ದಕ್ಕೆ ಅವ್ರು ಬಂದು ನಮಗೆ ಇದನ್ನು ಸಕ್ಸಸ್ ಮಾಡಿಕೊಟ್ಟಿದ್ದಾರೆ.
ಹಾಂ.
ಈ 38 ಲೆಂತು, ಕೇಸಿಂಗು ಮತ್ತು ಮೋಟ್ರು ಪಂಪು ಸಕ್ಸಸ್ ಆಗಿದೆ, ಒಳ್ಳೆಯದಾಗಿದೆ ನಮಗೆ.
ಸರ್, ಸ್ಯಾಟಿಸ್ಫೈಡಾ ನೀವು?
ಸ್ಯಾಟಿಸ್ಫೈಡ್ ಆಗಿದೆ ಸರ್.
ಓಕೆ.
ಇದು ರಾಮದತ್ತ ಬೋರ್ವೆಲ್ ಅವರು ನಮಗೆ ತುಂಬ ಪರಿಚಯ ಇದರಿಂದ ಅವ್ರನ್ನ ಕರೆಸಿ, ಶಿಡ್ಲಘಟ್ಟ ಇವ್ರನ್ನ ಕರೆಸಿ ಈ ಕೆಲಸ ಸಕ್ಸಸ್ ಮಾಡಿದ್ದಾರೆ.
ಹಾಂ. ಹಾಂ ಹಾಂ.
ಇದು ಸೇರಿ ಎರಡನೇ ಬೋರು ನಮಗೆ ಸಕ್ಸಸ್ ಮಾಡಿ ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ sir.
Okay, thank you sir.
ಹಾಂ, ನಮಸ್ತೆ.
ನೋಡಿ ರೈತರೆ, ಇದು ಏನಾಗಿದೆ ಅಂದರೆ ಇಲ್ಲಿ ಕೇಬಲ್ಲು ಸುಮಾರು 850 ಅಡಿ ಏನಿದೆ ಅಷ್ಟು ಕೇಬಲ್ನ ನಾವು ಇದರಲ್ಲಿ ರಿಮೂವ್ ಮಾಡಿದ್ದೀವಿ. ನೋಡಿ ಎಷ್ಟು ಕೇಬಲ್ ಇದೆ ಅಂತ. ಇದೇನಾಗುತ್ತೆ ಅಂದರೆ ಈ ಕೇಬಲ್ಲು ಒಳಗಡೆ ಇರೋದ್ರಿಂದ ನೀವು ಮೋಟ್ರ್ ಬಿಡೋಕ್ಕಾಗೋದಿಲ್ಲ, ತ್ರೀ ಬಂದು ಮೋಟ್ರ್ ತೆಗಿಯೋಕ್ಕಾಗೋದಿಲ್ಲ. ಹಂಗಾಗಿ ಏನಾಗುತ್ತೆ ಅಂದರೆ ಹೋಲ್ ಹಾಲಾಗ್ತಾ ಹೋಗುತ್ತೆ. ತ್ರೀ ಬಂದು ನೋಡಿ ಕೇಸಿಂಗ್ ಇದೆಯಲ್ಲ, ಈ ಕೇಸಿಂಗ್ ನೀವು ನೋಡ್ಬೋದು ಎಷ್ಟು ರಸ್ಟ್ ಹಿಡ್ದು ಹಾಳಾಗಿದೆ ಅಂತ. ಈ ಕೇಸಿಂಗ್ ಹಾಳಾಗೋದ್ರಿಂದ ರಸ್ಟ್ ಹಿಡಿದು ತೂತು ಬೀಳೋದ್ರಿಂದ ಏನಾಗುತ್ತೆ ಅಂದರೆ ಮೇಲೆ ಬರುವಂಥ ಮಣ್ಣೇನಿದೆ ಸಿಲ್ಟು ಎಲ್ಲ ಹೋಗಿ ಹೋಲ್ನ ಮುಚ್ಕೊಳುತ್ತೆ. ಬೋರು ಮೋಟ್ರು ಬಂದು ಮತ್ತು ಪೈಪು ಇದೆಲ್ಲ ಪ್ಯಾಕ್ ಆಗಿಬಿಡುತ್ತೆ. ಹಂಗಾಗಿ ಏನಾಗುತ್ತೆ ಅಂದರೆ ಅದನ್ನು ಹೊರ್ಗಡೆ ತೆಗಿಯೋಕ್ಕಾಗಲ್ಲ. ಇವು ತೆಗಿಯೋಕ್ಕಾಗ್ದಿದ್ದಾಗ ಏನು ಮಾಡ್ತಾರೆ ಅಂದರೆ ನಮ್ಮ ರೈತರು ಏನು ಮಾಡ್ತಾರೆ, ಪ್ರಯತ್ನ ಪಡ್ತಾರೆ. ಆವಾಗ ಸೆಂಟ್ರ್ ಕಟ್ಟಾಗ್ಬಿಡುತ್ತೆ, ಏನು ಪೈಪ್ಲೈನ್ ಸೆಂಟ್ರ್ ಕಟ್ಟಾಗ್ಬಿಡುತ್ತೆ. ನೋಡಿ, ಈ ಪೈಪ್ ಬಂದು ಸುಮಾರು 400 ಅಡಿ ಅಷ್ಟು ಪೈಪ್ಗಳಿವು. ಸೆಂಟ್ರ್ ಕಟ್ಟಾದಾಗ ಏನಾಗುತ್ತೆ ಅಂದರೆ ಹೋಲೇ ಹಾಳಾಗುತ್ತೆ. ಅಂಥ ಟೈಮಲ್ಲಿ ನಮ್ಗೆ ಕಾಲ್ ಮಾಡಿದ್ರೆ ನೀವು ನಿಮಗೆ ಏನಿದೆ ಆ ಕೇಸಿಂಗ್ ನೋಡಿ, ಕೇಸಿಂಗ್ ರಿಮೂವ್ ಮಾಡಿ ಆ ಪೈಪು ಮತ್ತು ಕೇಬಲ್ಲು ಎಲ್ಲ ರಿಮೂವ್ ಮಾಡಿಕೊಡ್ತೀವಿ. ರಿಮೂವ್ ಮಾಡಿಕೊಡೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಹೋಲ್ ಕನ್ಫರ್ಮ್ ಆಗುತ್ತೆ. ಗ್ಯಾರಂಟಿ ನೀರಿರೋಂಥ ಹೋಲ್ ಆಗಿರೋದ್ರಿಂದ ಗ್ಯಾರಂಟಿ ನೀರಿರೋ ಹೋಲಾಗಿರೋದ್ರಿಂದ ಮತ್ತೆ ಇನ್ನೊಂದು ಹೋಲ್ ಹುಡುಕ್ಬೇಕಪ್ಪ, ನಾವು ಮತ್ತೆ ಬೋರ್ ಹಾಕ್ಸ್ಬೇಕಪ್ಪ ಅಂತ ಇರಲ್ಲ. ನಮ್ಮ ರೈತರ ದೊಡ್ಡ ಸಮಸ್ಯೆ ಏನಂದರೆ ನೀರು. ಬೋರು ನಾವು ಹಾಕ್ಸಾಗ ಏನಾಗುತ್ತೆ ಅಂದರೆ ನೀರು ಸಿಗುತ್ತಲ್ಲ ಗ್ಯಾರಂಟಿ ಇರಲ್ಲ. ಸುಮಾರು ಬೋರುಗಳು ಹಾಕಿ ಲಾಸ್ ಆಗ್ತೀವಿ. ಅದ್ರ ಬದಲು ಈ ರೀತಿ ನಾವು ಈ ನೀರಿರೋಂಥ ಕನ್ಫರ್ಮ್ ಇರೋಂಥ ಹೋಲಲ್ಲಿ ಇದು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅದೇ ಹೋಲ್ನ ರೆಡಿ ಮಾಡ್ಕೊಂಡು ಇನ್ನೊಂದು 20 ವರ್ಷ ಇದು ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. 20-30 ವರ್ಷ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ನೋಡಿ, ಇಲ್ಲಿ ನಾವು ಕೇಸಿಂಗ್ ರಿಮೂವ್ ಮಾಡಿ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಹೊಸ ಕೇಸಿಂಗ್ ಹಾಕಿದ್ದೀವಿ.
పెట్టుకోనండి.
ಈ ಕೇಸಿಂಗ್ ಹಾಕಿರೋದ್ರಿಂದ ನಿಮಗೊಂದು 30 ವರ್ಷ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ನೋಡಿ, ಮೋಟ್ರು ಬಂತು. ನಾವು ಆದಷ್ಟು ರೈತರಿಗೆ ಒಳ್ಳೇದು ಮಾಡಬೇಕು ಅಂತಲೇ ಪ್ರಯತ್ನ
ఆతప్ప ముందుకు పో మంచిగా.
ಪಡ್ತೀವಿ, ಮೋಟ್ರು ತೆಗೆಯೋದಕ್ಕೆ ಪ್ರಯತ್ನ ಪಡ್ತೀವಿ. ಮೋಟ್ರು ತೆಗಿಯೋಕ್ಕಾಗಲಿಲ್ಲ ಅಂದ್ರೂ ನಿಮಗೆ ಕನಿಷ್ಠ ಹೋಲ್ ಏನಿದೆ ಹೋಲ್ನ ಕ್ಲೀನ್ ಮಾಡಿಕೊಡ್ತೀವಿ. ಇನ್ನೊಂದು ಮೋಟ್ರು ಬಿಟ್ಕೊಂಡು ನೀವು ನೀರು ಹೊಡ್ಕೊಬೋದು, ಅಷ್ಟಂತೂ ನಾವು ರೆಡಿ ಮಾಡಿಕೊಡ್ತೀವಿ. ಮೋಟ್ರಂತೂ 99.9% ಪ್ರಯತ್ನ ಪಡ್ತೀವಿ. ಬಂತು ಅಂದರೆ ಅದೃಷ್ಟ. ನಿಮಗೆ ಅಕಸ್ಮಾತ್ ಈ ರೀತಿ ಸಮಸ್ಯೆಗಳಿದ್ದರೆ ನಮಗೆ ಕಾಲ್ ಮಾಡ್ಬೋದು. ನಂಬರ್ ಬಂದು 8217553519. ಈ ನಂಬರ್ಗೆ ನೀವು ಕಾಲ್ ಮಾಡಬೇಕು ಅಂತ ಕೇಳ್ಕೊತ ನೋಡಿ, ಇದು ನಮ್ಮದು ರಿಗ್ಗಾಡಿ. ರೈತರಿಗೆ ಒಂದು ಉಪಯುಕ್ತವಾದ ಮಾಹಿತಿ ಅಂದಿದೆ ಅಂತ ತಿಳ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you ರೈತರ.